ಅಭ್ಯರ್ಥಿ ಜೊತೆಗೆ Kupendra Reddy ಕೂಡ ಗೆಲ್ತಾರೆ ಅಂತ ಹೇಳಿದ್ದಾರೆ. ಈಗ ವೋಟಿಂಗ್ ಶುರುವಾಗಿದೆ. ರಾಜ್ಯಸಭೆ ಚುನಾವಣೆಗೆ ಮತದಾನ ಆರಂಭ ಆಗಿದೆ. ಈಗ ಬರ್ತಿರುವಂತಹ ಲೇಟೆಸ್ಟ್ ಅಪ್ಡೇಟ್ ಇದು. ಮೊದಲ ಮತ ಚಲಾಯಿಸಿದಂತಹ ಸುರೇಶ್ ಕುಮಾರ್. ರಾಜ್ಯಸಭೆಯ ರಣಕಣ ರಂಗೇರ್ತಾ ಇದೆ. ರಾಜಾಜಿನಗರದ ಬಿಜೆಪಿಯ ಶಾಸಕ ಸುರೇಶ್ ಕುಮಾರ್ ತಮ್ಮ ಮತವನ್ನ ಚಲಾಯಿಸಿದ್ದಾರೆ. ರಾಜ್ಯಸಭೆ ಚುನಾವಣೆಗೆ ಮತದಾನ ಪ್ರಕ್ರಿಯೆ ಆರಂಭ. ಮೊದಲ ಮತ ರಾಜಾಜಿನಗರದ ಶಾಸಕರಾದಂತಹ ಸುರೇಶ್ ಕುಮಾರ್ ಅವರ ಕಡೆಯಿಂದ ಬಂದಿದೆ. ಸೊ ಒಬ್ಬೊಬ್ಬರೇ ಶಾಸಕರು ಈಗ ಎಂಟ್ರಿ ಆಗೋದನ್ನ ಗಮನಿಸ್ತಾ ಇದ್ದೀವಿ. ರಾಜ್ಯಸಭೆ ಚುನಾವಣೆಗೆ ಮತದಾನ ಪ್ರಕ್ರಿಯೆ ಆರಂಭ ಆಗಿದೆ. ಈಗಾಗಲೇ ಕಾಂಗ್ರೆಸ್ನ ಸದಸ್ಯರನ್ನು ಒಳಗೊಂಡಂತ ಒಂದು ಬಸ್ ಈಗ ಹೊರಟಿದೆ ಹಿಲ್ಟನ್ ಹೋಟೆಲ್ನಿಂದ. ಆದ್ರೆ ಮೊದಲ ಮತ ಸುರೇಶ್ ಕುಮಾರ್ ಅವರ ಕಡೆಯಿಂದ ಈಗ ಚಲಾವಣೆ ಆಗಿರೋದು.
Vidhana Soudha ದಿಂದ ನೇರ ದೃಶ್ಯಾವಳಿಗಳನ್ನು ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ಮತದಾನ ಶುರುವಾಗಿದೆ. ನಾವು ನೋಡ್ತಾ ಇದ್ದೀವಿ ಏನು ಅಂದರೆ ಮಾಜಿ ಸಚಿವ ಸಮಯ ಜನಗಳು ಹೊರಗಡೆ ಹೋಗ್ತಾ ಇದ್ದಾರೆ. ಈ ಒಂದು ಸಂಗತಿಯನ್ನು ಹೇಳಬೇಕು, ಆತ್ಮಸಾಕ್ಷಿಯ ಮತ ಅನ್ನುವಂಥದ್ದು ಏನಿದೆಯಲ್ಲ ಅವಿನಾಶ್, ಆತ್ಮಸಾಕ್ಷಿಯ ಮತಗಳು. ಸೊ ಯಾರಿಗೆ ಆತ್ಮಸಾಕ್ಷಿ, ಯಾರಿಗೆ ಅಂತಃಸಾಕ್ಷಿ, ಅಂತ ಪ್ರೀತಿ, ಸೊ ಇದೆಲ್ಲದೂ ಕೂಡ ಹೊರಗಡೆ ಬರುತ್ತೆ ಇವತ್ತು. Kupendra Reddy ಗೆಲುವಿಗೆ H D K H D Kumaraswamy strategy ಮಾಡ್ತಾರೆ ಅನ್ನುವಂಥ ಮಾತನ್ನು ಅಶೋಕ್ ಹೇಳಿದ್ದಾರೆ. ಅಶೋಕ್ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅಂದರೆ ಏನು ಅಂತಂದರೆ, ಮೊದಲ ಪ್ರಾಶಸ್ತ್ಯದ ಮತಗಳು ನಮಗೆ ಬೀಳ್ತವೆ, ಗೆಲ್ಲುವಂಥದ್ದು ಗ್ಯಾರಂಟಿ. ಬಿ ಜೆ ಪಿ ಅಭ್ಯರ್ಥಿಗೆ ನಲವತ್ತಾರು ಮತಗಳನ್ನು ನಿಗದಿ ಮಾಡಲಾಗಿದೆ, ಅವು ಬಿದ್ದೇ ಬೀಳ್ತವೆ. ಹೆಚ್ಚುವರಿ ಮತಗಳನ್ನು ನಾವು Kupendra Reddy ಕೊಡ್ತೀವಿ, ಎನ್ ಡಿ ಎ ಅಭ್ಯರ್ಥಿ ಎರಡನೇ ಅಭ್ಯರ್ಥಿ ನಾವು ಕೊಡ್ತೀವಿ ಅನ್ನುವಂಥ ಮಾತು. ಉಳಿದ ಮತಗಳನ್ನು ಮ್ಯಾನೇಜ್ ಮಾಡುವಂಥದ್ದು ಇದೆಯಲ್ಲ, ಅದನ್ನು ಎಚ್ ಡಿ ಕುಮಾರಸ್ವಾಮಿ ಮಾಡ್ತಾರೆ ಅನ್ನುವಂಥ ಮಾತು. ಬನ್ನಿ ಅಶೋಕ್ ಏನು ಹೇಳಿದ್ರು ನೋಡೋಣ.
ನಮ್ಮ ಎಲ್ಲರೂ ಬಂದಿದ್ದಾರೆ. ಜೆ ಡಿ ಎಸ್ ಶಾಸಕರು ಕೂಡ ಇಲ್ಲೇ ಬರ್ತಾ ಇದ್ದಾರೆ. ಇಲ್ಲಿ ತಿಂಡಿ ತಿಂದಾದ್ಮೇಲೆ ಸುಮಾರು ಒಂಬತ್ತು ಒಂಬತ್ತುವರೆ ಆದಮೇಲೆ ನಮ್ಮ ಒಂದೊಂದೇ ಬ್ಯಾಚು ಮತದಾನ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿದ್ದೀರಿ. ನೆನ್ನೆನೂ ಕೂಡ ನಾನು, ಕುಮಾರಸ್ವಾಮಿಯವರು, ವಿಜಯೇಂದ್ರ ಅವರೆಲ್ಲ ಸೇರಿದ್ರಿ. ಸೊ ನೆನ್ನೆನೂ ಕೂಡ ಏನೇನು ಮಾತುಕತೆ ಆಡ್ಬೋದು ಅದೆಲ್ಲವನ್ನು ಮಾಡಿದ್ದೀರಿ. ಈಗ ಚುನಾವಣಾ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಗೆಲ್ತೀರಿ ಅನ್ನೋ ವಿಶ್ವಾಸದಲ್ಲಿ ನಮ್ಮ ಇವತ್ತಿನ ಕಾರ್ಯ ಪ್ರಾರಂಭ ಮಾಡಿದ್ದೀರಿ. Kupendra Reddy ಅವ್ರಿಗೂ ನಾವು ನಮ್ಮ ಓಟು ಫಸ್ಟು ನಮ್ಮ ಅಭ್ಯರ್ಥಿಗೆ ಎಷ್ಟು ಬೇಕೋ ಅಷ್ಟು ಮತ ಓಟ್ ಹಾಕೊಂಡು ಉಳಿದ ಮತವನ್ನು ನಾವು ಜೆ ಡಿ ಎಸ್ಗೆ transfer.
Yes, forty five forty six
Mostly ನಲವತ್ತಾರು ಅನ್ಸುತ್ತೆ.
ನಲವತ್ತಾರು. ಇನ್ನು
ಅವರು ಕುಮಾರಸ್ವಾಮಿ ಅವರು ಅವರು ಮಾ ಅವರು ರಾಜಕೀಯ ಏನು ಮಾಡಿದಾರೋ ಅವರು ಕೇಳ್ಬೇಕು, ನೀವು ಅವ್ರನ್ನ ಕೇಳಿ ಗೊತ್ತಾಗ್ತೈತೆ.
ಸರ್ ಈಗ ಸರ್ ಈಗ ನಲವತ್ ಅರವತ್ತಾರು ಬಿಜೆಪಿ ಶಾಸಕರು, ಅದ್ರಲ್ಲಿ ನಲವತ್ತಾರು ಅಂದ್ರೆ ಇನ್ನು ಉಳಿಯೋದು ಇಪ್ಪತ್ತು. ತಾವು ಇಪ್ಪತ್ತು ಕೊಡ್ತಾ ಇದ್ದೀರಿ, ಅವ್ರ ಹತ್ರ ಹತ್ತೊಂಬತ್ತಿದೆ, ಮೂವತ್ತೊಂಬತ್ತಾಯ್ತು. ಗೆಲ್ಲಕ್ಕೆ ನಲವತ್ತೈದು ಬೇಕು ಸರ್.
ನೋಡೋಣ, ಮಾಡಿರ್ತಾರೆ ಕುಮಾರಸ್ವಾಮಿ ಅವರು ಏನು ಮಾಡಿರ್ತಾರೆ ಅನ್ನೋದು ಇನ್ನು ನಾವೇನ ನಮ್ಮ ಹತ್ರ.